ವೀಕ್ಷಕರೇ ಟೈಮ್ಸ್ ಆಫ್ ಸಾಗರ ಗೆ ಸ್ವಾಗತ ನಾನು ಪಲ್ಲವಿ ನಮ್ಮ ಹೆಸರು ರಮೇಶ್ ಅಂತ ಹೇಳಿ ನಾವು ಬಸವನ್ ಮೇಡಮ್ ಅವರು ನಾವು ಒಂದನೇ ತಾರೀಕು ಭಾನುವಾರ ಬೆಳಗ್ಗೆ ನಾವು ಅಡಿಕೆ ಹಾರಿಸ್ಬೇಕಾದ್ರೆ ಟ್ಯಾಕ್ಟರ್ ತಗೊಂಡ್ರು ಅಡಿಕೆ ಹಾರಿಸಬೇಕಾದ್ರೆ ಏಕಾಏಕಿ ಬಂದು ಲಿಂಗರಾಜ ಮತ್ತು ಅವ್ರ ಕುಟುಂಬಸ್ಥರು ಹಲ್ಲೆ ಮಾಡಿದಾರೆ ನಾವು ತಪ್ಸೊಳಕ್ ಹೋದಾಗ ಹೊಡೆದಾಡಿ ನಮ್ಮನ್ನ ನನಗೆ ಹೊಡೆದಾಡಿ ಕೆಳಕೆಡೆಗೆ ಮತ್ತೆ ಅವ್ರ ತಮ್ಮ ಲಿಂಗರಾಜರ ತಮ್ಮ ಸೋಮಶೇಖರ ಅವರನ್ನು ತಂದುಬಿಟ್ಟಿದ ಲಿಂಗರಾಜ ತಂದುಬಿಟ್ಟಿದ್ದಾನೆ ಮತ್ತೆ ಸುವರ್ಣ ಮಧುಚಂದ್ರ ಲೋಕೇಶ್ ಇವರಷ್ಟು ಜನ ನಮ್ಮ ಮೇಲೆ ಹಠಾಕ್ ಮಾಡಿದ್ದಾರೆ ನಾವು ಅಡಿಕೆ ಹಾಸ್ಬೇಕಾದ್ರೆ ನಮ್ಮ ಮನೆಯರಿಗೆ ತೊಡೆ ಭಾಗ ಬಾವು ಬಂದಿದೆ ರಕ್ತ ಹೆಪ್ಪು ಕಟ್ಟಿದೆ ನನಗೆ ಕಾಲಲ್ಲಿ ಕಾ ಕಾಲಿಗೆ ಹೊಡೆದಿದ್ದೇನೆ ಮಣಕಾಲಿಗೆ ಮತ್ತು ಈಗ ಕೈಲೆಲ್ಲ ಗುದ್ದಿದ್ದಾನೆ ಬೆನ್ನಿಗೆ ಎದೆ ಭಾಗ ಎಲ್ಲ ಕಡೆಯೂ ನಮ್ಮ ಮನೆಯಲ್ಲೇ ಕೈನೆಲ್ಲ ಪರಿಚಿದ್ದಾನೆ ಈ ಭಾಗ ಈ ಭಾಗ ಎಲ್ಲ ಕೈಯಿಂದ ಗುದ್ದಿದ್ದಾನೆ ತಲೆಗೆಲ್ಲ ಗುದ್ದಿದ್ದಾನೆ ಬೆನ್ನಿಗೆ ಕೈಗೆ ಬೆನ್ನಿ ತಲೆಗೆಲ್ಲ ಇಷ್ಟೇ ಆಗಿರೋದು ಆದರೆ ಅವನೇ ನಮಗೆ ದುರುದ್ವೇಷವಾಗಿ ಮಾಡ್ತಾರೆ ಯಾವುದೋ ಬೇರೆ ಇದರಲ್ಲಿ ಅದೇ ಪಕ್ಕದ ಜ ಪಾರ್ಟಿಗೂ ಹೊಡೆದು ಬಂದೇನೆ ಹೊಡೆದು ಬಂದು ನಮ್ಮನೆ ಬಂದಿದೆ ಪಕ್ಕದ ಪಾರ್ಟಿ ಮನೆಗೂ ನಮ್ಮನೆಗೂ ಭಾಳ ಸಿಕ್ಕಾಪಟ್ಟೆ ದೂರ ಇದೆ ಏಕಾಏಕಿ ನಮ್ಮನೆಗೆ ಕೆಲಸ ಮಾಡ್ತೇವೆ ನಮ್ಮ ಹೊಲದಲ್ಲಿ ಅಡಿಕೆ ಆಡಿಸಬೇಕಾದ್ರೆ ಏಕಾಏಕಿ ಬಂದು ನಮಗೆ ಹೊರ ಹಲ್ಲೆ ಮಾಡಿದ್ದೇನೆ ಯಾವ ಇದು ಇಲ್ಲ ದುರುದ್ವೇಷವಾಗಿ ನಮಗೆ ಕಾನೂನು ದೃಷ್ಟಿ ನಮಗೆ ನ್ಯಾಯಯುತವಾಗಿ ಇದು ಮಾಡಿ ನ್ಯಾಯುತವಾಗಿ ನಮಗೆ ಸಹ ಇದು ಮಾಡಬೇಕು ನಮಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅವತ್ತೇ ಕೊಟ್ಟಿದ್ದೀವಿ ಆಸ್ಪತ್ರೆ ಬಂದು ಅಡ್ಮಿಟ್ ಆಗಿ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅದು ಅದನ್ನ ಮಾಜಿರು ಬಂದು ಮಾಡ್ಕೊಂಡೋಗಿದ್ದಾರೆ ಅವತ್ತು ಮತ್ತೆ ಮರುಸ ಮಂಗಳವಾರ ಬಂದು ಸ್ಥಳ ಸೋಮವಾರ ಬಂದು ನಮಗೆ ಸ್ಥಳ ಪರಿಶೀಲನೆ ಮಾಡಿ ಸ್ಟೇಟ್ಮೆಂಟ್ ತಗೊಂಡು ಹೋಗಿದ್ದಾರೆ ಎಲ್ಲರದ್ದು ಸ್ಟೇಟ್ಮೆಂಟ್ ತಗೊಂಡು ಹೋಗಿದ್ದಾರೆ ಇಲ್ಲ ಆದರೆ ಇವತ್ತವರೆಗೂ ನ್ಯಾಯ ಸಿಕ್ಕಲಿಲ್ಲ ನಮಗೆ ಅದು ಯಾವುದೋ ಬೇ ನಮ್ಮ ಪಕ್ಕದ ನಮ್ಮದೇ ಶರಾವತಿ ಮುಳ್ಳ ನಮ್ಮ ಗ್ರ್ಯಾಂಡಾಗಿ ಜಮೀನಿದೆ ನಾವು ಮೂಲತಃ ಅರವತ್ತು ಸಾವಿರದ ಅರವತ್ತು ಐವತ್ತೊಂಬತ್ತು ಅರವತ್ತು ವೈಸ್ಯ ನಮ್ಮ ಗ್ರಾಂಟ್ ಆಗಿದೆ ಆ ಜಮೀನ್ ಮೇಲೆ ಈಗ ನಮಗೆ ಸೇರ್ತದೆ ಅಂಥೇಳಿ ಫೋರ್ ಜೊತೆಗೆ ದಾಖಲೆ ಸೃಷ್ಟಿ ಮಾಡಿ ಈಗ ನಮಗೆ ಸೇರ್ತಾನೆ ಸೇರ್ತದೆ ಅಂತ ಹೇಳಿ ಹಲ್ಲೆ ಮಾಡ್ತಾರೆ ಆದರೆ ನಮಗೆ ಸಾಕ್ಷಿ ಹೇಳಿದರೆ ಪಾರ್ಟಿ ಮೇಲೆ ಹೊಡೆದು ಬಂದೆ ಬೆಳಗ್ಗೆ ಮುಂಚೆ ಏಳು ಗಂಟೆಗೆ ಏಳು ಗಂಟೆಗೆ ಹೊಡೆದು ಬಂದು ನಮ್ಮನೆಗೆ ಒಂಬತ್ತು ಗಂಟೆ ಬಂದೇನು ಇಲ್ಲಿ ಆಸ್ಪತ್ರೆಗೆ ಮಾತ್ರ ಏಳು ಏಳುವರೆಗೆ ಅಡ್ಮಿಟ್ ಆಗಿದ್ದೀನಿ ಅಂತ ತೋರಿಸಿದ್ದಾರೆ ಅವರು ತಮ್ಮ ಸ್ವ ಲಿಂಗರಾಜ ಲಿಂಗರಾಜ್ರು ತಮ್ಮ ಇಲ್ಲಿ ಆಸ್ಪತ್ರೆಗೆ ತಂದು ಬಿಟ್ಟಾಗ ಹೊತ್ತುವರೆ ಆದರೆ ಆಸ್ಪತ್ರೆಯಲ್ಲಿ ಏಳುವರೆಗೆ ಆಸ್ಪತ್ರೆ ಚೀಟೀಲಿ ದಾಖ್ಲಾ ಆಗಿದೆ ಇವತ್ತವರೆಗೂ ಅವ್ರನ್ನ ಲೇಡೀಸ್ ನಮ್ಮ ಮನೆಯವ್ರ ಮೇಲೆ ಲೇಡೀಸ್ ಮೇಲೆ ಅಲ್ಲೇ ಆದ್ರೂ ಇವತ್ತಿಗೂ ಅವ್ರನ್ನ ಅರೆಸ್ಟ್ ಮಾಡಿಲ್ಲ ಇದು ಕಾಲ ನಮಗೆ ನ್ಯಾಯ ನ್ಯಾಯ ಸಿಗ್ತಾ ಇಲ್ಲ ಇವತ್ತವರೆಗೂ ಯೂಸ್ ಮಾಡಬೇಕಾಗತ್ತೆಲ್ಲ ಬಹಳ ಇದಾಗಿದೆ ಅಂತ ಇದ್ದಾರೆ ಇವತ್ತಿಗೂ ನಮಗೆ ನ್ಯಾಯ ಸಿಗ್ತಾ ಇಲ್ಲ ನಾವು ಊರಲ್ಲಿ ಬದುಕೋದು ಬಹಳ ಕಷ್ಟ ಆಗಿದೆ ಆಡಿಕೆ ಆಡಿಸ್ತಾ ಇದ್ದೀವಿ ಅವ್ನು ಬಂದುಬಿಟ್ಟು ನಮ್ಮ ಮನೆಯವ್ರಿಗೆ ಬಡಿಯೋಕೆ ಹೋದೆ ಆಮೇಲೆ ನಾನು ತಪ್ಸೋಕೆ ಹೋದೆ ನನಗೂ ಹೊಡ್ತಿದ್ದಾನೆ ಕೆಳಗೆ ಬೀಳಿಸಿ ಹೊರಳಾಡ್ಕೊಂಡು ದಪ್ಪ ಕೋಲಿಂದಾನೆ ಕೈ ತೆಚ್ಚಿ ಎಲ್ಲ ಎಡದಾಡಿ ಬಟ್ಟೆ ಎಲ್ಲ ಹೊಡೆದಿದ್ದಾನೆ ಅದೆಲ್ಲ ಗಿಬ್ರೆನೂ ಹಾಕಿದಾನೆ ಇಲ್ಲಿ ತೊಡೆ ಬಾಸುಂಡಿ ಬಂದಿದೆ ರಕ್ತ ಎಲ್ಲ ಎತ್ತು ಹೊಡೆದಿದೆ ಅಷ್ಟು ಹೊಡೆದಿದ್ದಾನೆ ನೋವು ಜಾಸ್ತಿ ಇದು ಕಾಲೆಲ್ಲ ನಡಿಯಕ್ಕೆ ಬರಲ್ಲ ಜೋರಾಗಿ ಹೊಡೆದಿದ್ದಾನೆ ಎಸ್ ಇದಾಗಿತ್ತು ಟೈಮ್ಸ್ ಆಫ್ ಸಾಗರಾಟ್ ನ್ಯೂಸ್ ನಮಸ್ತೆ